सामने मेबी बॅटरी मागता रात्री.
ಕರ್ನಾಟಕವು ಭಾರತದ ಅತ್ಯಂತ ಪರಿಣಿತ ಕುಂಕಿ ಆನೆಗಳ ನೆಲವಾಗಿದೆ. ಕಾಡು ಆನೆಗಳನ್ನು ನಿಯಂತ್ರಿಸಲು ತರಬೇತಿ ಪಡೆದ ಆನೆಗಳು ಕರ್ನಾಟಕದಲ್ಲಿವೆ. ಈಗ ಒಂಕಾರ ಎಂಬ ಯುವ ಆನೆಗೆ ತಡೆ ಹಾಕಲು ಗೋವಾ ಕರ್ನಾಟಕದ ಸಹಾಯವನ್ನು ಕೋರುತ್ತಿದೆ. ಓಂಕಾರ ಆನೆ ಕೇವಲ 10 ವರ್ಷದವನು. ಮಹಾರಾಷ್ಟ್ರದಲ್ಲಿ ತನ್ನ ಹಿಂಡಿನಿಂದ ಬೇರ್ಪಟ್ಟ ಅವನು ಗೋವಾದ ಪೆರ್ನೆಂ ತಾಲ್ಲೂಕಿಗೆ ತಲುಪಿದ್ದಾನೆ. ಆಗಿನಿಂದ ಅವನು ಭತ್ತ, ಬಾಳೆ ಮತ್ತು ತೆಂಗಿನ ತೋಟಗಳನ್ನು ನಾಶ ಮಾಡುತ್ತಾ ಗ್ರಾಮಸ್ಥರಲ್ಲಿ ಭಯ ಹುಟ್ಟಿಸಿದ್ದು, ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾನೆ. ಈಗ ಆನೆ ಓಡಿಸುವಲ್ಲಿ ಕರ್ನಾಟಕದ ಪಾತ್ರ ಮುಖ್ಯವಾಗಿದೆ. ಓಂಕಾರನನ್ನು ಕಾಡಿನಿಂದ ಹೊರಗೆ ಕೊಂಡೊಯ್ಯಲು ಗೋವಾ ಕರ್ನಾಟಕ ಅರಣ್ಯ ಇಲಾಖೆಗೆ ತರಬೇತಿ ಪಡೆದ ಕುಂಕಿ ಆನೆಗಳು ಮತ್ತು ತಜ್ಞರನ್ನು ಕಳುಹಿಸಲು ವಿನಂತಿಸಿದೆ. ಆದರೆ ಇಲ್ಲೊಂದು ಅಡಚಣೆ ಉಂಟಾಗಿದ್ದು, ದಸರಾ ಹಬ್ಬದ ನಂತರವೇ ಸಹಾಯ ಒದಗಿಸಲಾಗುವುದು ಎಂದು ಕರ್ನಾಟಕವು ಗೋವಾಕ್ಕೆ ತಿಳಿಸಿದೆ. ಅಲ್ಲಿಯವರೆಗೆ ಒಂಕಾರ ಮುಕ್ತವಾಗಿ ಅಲೆದಾಡುವಂತಾಗಿದೆ. ಇದರಿಂದ ಗ್ರಾಮಗಳಲ್ಲಿ ಆತಂಕದ ವಾತಾವರಣ ಹೆಚ್ಚುತ್ತಿದೆ. ಈ ಮಧ್ಯೆ ಗೋವಾ ಸರ್ಕಾರ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದೆ. ಬೆಳೆ ಹಾನಿಯ ಸಮೀಕ್ಷೆ ಕಾರ್ಯ ನಡೆಯುತ್ತಿದೆ. ಆದರೆ ಪರಿಹಾರ ತಡವಾಗುವ ಆತಂಕ ಗ್ರಾಮಸ್ಥರನ್ನ ಕಾಡುತ್ತಿದೆ. ಕರ್ನಾಟಕಕ್ಕೆ ಓಂಕಾರನ ಕಥೆ ಕೇವಲ ನೆರೆ ರಾಜ್ಯದ ಸಮಸ್ಯೆಯಲ್ಲ. ನಮ್ಮ ತರಬೇತಿ ಪಡೆದ ಆನೆಗಳು ಈ ಪ್ರದೇಶಕ್ಕೆ ಜೀವನಾಡಿಯಾಗಿರುವುದನ್ನು ತೋರಿಸುತ್ತದೆ ಮತ್ತು ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ರಾಜ್ಯಗಳು ಒಟ್ಟಿಗೆ ಕೆಲಸ ಮಾಡಿದರೆ ಮಾತ್ರ ಮಾನವ ಅವಶ್ಯಕತೆಗಳು ಮತ್ತು ವನ್ಯಜೀವಿ ಸಂರಕ್ಷಣೆ ನಡುವೆ ಸಮತೋಲನ ಸಾಧಿಸಬಹುದು.